ಎಷ್ಟೆಲ್ಲ ಚೆನ್ನಾಗಿ ಡಿಸೈನ್ ಮಾಡಿ ಸ್ಟಿಚ್ ಮಾಡಿಕೊಟ್ರು ಕಸ್ಟಮರ್ಗೆ ಅಮೌಂಟ್ ಕೊಡುವಾಗ ಬೇಜಾರಾಗುತ್ತೆ. ಪೂರ್ತಿಯಾಗಿ ವಿಡಿಯೋ ನೋಡಿ, ಎಷ್ಟೆಲ್ಲ ಅಮೌಂಟ್ ತಗೋತೀನಿ ಅಂತ ಗೊತ್ತಾಗುತ್ತೆ.
Hi friends, welcome to my channel. ಯಾರೆಲ್ಲ ವಿಡಿಯೋ ನೋಡ್ತೀರಾ ಎಲ್ರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹಬ್ಬದ ದಿನ ಈ ರೀತಿಯಾಗಿ ಪೂಜೆ ಮಾಡಿದ್ದೀನಿ. ಹಬ್ಬಕ್ಕೆ ಅಂತ ಸ್ಟಿಚ್ ಮಾಡಿರೋ ಎಲ್ಲ ಬ್ಲೌಸ್ನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಎಲ್ಲ ಡಿಸೈನ್ ಬ್ಲೌಸ್ನು ತೋರಿಸ್ತೀನಿ. ಇತ್ತೀಚೆಗೆ ಸ್ಟಿಚ್ ಮಾಡಿರೋದೆಲ್ಲ ಪ್ಯಾಚ್ ವರ್ಕ್ ಡಿಸೈನ್ಸೇ ಅಂತಲೇ ಹೇಳ್ಬೋದು. ವರ್ಕ್ ಬ್ಲೌಸ್ಗಳು ಕಡಿಮೆನೇ ಸ್ಟಿಚ್ ಮಾಡಿದ್ದೀನಿ. ಮೊದಲಿಗೆ ತೋರಿಸ್ತಿರೋದು ಇದು ಲೆಹೆಂಗದ ಬ್ಲೌಸು, ರೆಡಿ ಲೆಹೆಂಗ. ಅದನ್ನು ಸ್ವಲ್ಪ ಆಲ್ಟ್ರೇಷನ್ ಮಾಡೋದಕ್ಕೆ ಅಂತ ಕೊಟ್ಟಿದ್ರು. ಅದನ್ನು ಸ್ವಲ್ಪ ಆಲ್ಟ್ರೇಷನ್ ಮಾಡುವಾಗ ಸ್ವಲ್ಪ ಬಟ್ಟೆ ಇತ್ತಲ್ಲ, ಅದನ್ನು ತಗೊಂಡು ಈ ರೀತಿಯಾಗಿ ಸ್ಟಿಚ್ ಮಾಡಿದ್ದೀನಿ. ಮುಂದೆ ಪ್ರಿನ್ಸ್ ಕಟ್ ಮಾಡಿದ್ದೀನಿ, ಸ್ಟಾರ್ ನೆಕ್ ಥರ ಸ್ಟಿಚ್ ಮಾಡಿದ್ದೀನಿ. ಹಿಂದೆ ಈ ರೀತಿಯಾಗಿ ಮಾಡಿದ್ದೀನಿ ನೋಡಿ. ಸ್ವಲ್ಪ ಬಟ್ಟೆ ಕಟ್ ಮಾಡ್ಕೊಂಡಿದ್ದೆ, ತುಂಬ ಅಗಲ ಇತ್ತು, ಸ್ವಲ್ಪ ಟೈಟಾಗಿ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಅಗಲನ ಕಮ್ಮಿ ಮಾಡಿ, ಸೊಂಟದ ಅಳತೆ ಜಾಸ್ತಿ ಇದೆ ಅಂತ. ಹಾಗಾಗಿ ಅದನ್ನು ಕಟ್ ಮಾಡ್ಕೊಂಡಲ್ಲ, ಆ ಬಟ್ಟೆನ ಈ ರೀತಿಯಾಗಿ ಪ್ಯಾಚ್ ವರ್ಕ್ ಥರ ಮಾಡಿದ್ದೀನಿ ನೋಡಿ. ಕಟ್ ವರ್ಕ್ ಮಾಡಿದ್ದೀನಿ, ಮೇಲ್ಗಡೆ ಪೈಪಿಂಗ್ ಕೊಟ್ಟಿದ್ದೀನಿ, ಡೋರಿ ಕೂಡ ಮಾಡಿದ್ದೀನಿ. ಮೆಜ ಬಾಡಿ ಮೆಜರ್ಮೆಂಟ್ ತೊಗೊಂಡಿದ್ದೆ, ಈ ರೀತಿಯಾಗಿ ಸ್ಟಿಚ್ ಮಾಡಿದ್ದೀನಿ. ಕಸ್ಟಮರ್ ಎಲ್ಲದನ್ನು ಕೂಡ ಇವಾಗ ವಿಡಿಯೋ ಮಾಡ್ತಿರೋ ಎಲ್ಲ ಬ್ಲೌಸ್ನು ಕೂಡ ಕಸ್ಟಮರ್ಗಳು ತಗೊಂಡು ಹೋಗಿದ್ದಾರೆ. ಎಲ್ಲದೂ ಕೂಡ ಹಬ್ಬಕ್ಕೆ ಅಂತಲೇ ತಗೊಂಡೋಗಿದ್ದಾರೆ. ಎಲ್ಲ ಬ್ಲೌಸು ನಿನ್ನೆ ಇವತ್ತು ಕೊಟ್ಟೆ. ಎಲ್ಲ ಬ್ಲೌಸ್ ಡಿಸೈನ್ಸು ಕೂಡ ತುಂಬಾ ಚೆನ್ನಾಗಿದೆ. ಪೂರ್ತಿಯಾಗಿ ವಿಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ನನ್ನ ವೀಡಿಯೋಸ್ನ ಶೇರ್ ಮಾಡಿ. ಯಾರೆಲ್ಲ ಸ್ಟಿಚ್ ಮಾಡಿಸ್ಕೋಬೇಕು ಅಂದ್ಕೊಂಡಿದ್ದಾರೆ ಅವರಿಗೆ, ಮತ್ತು ಟೈಲರಿಂಗ್ ಬಗ್ಗೆ ಕಲ್ತ್ಕೋಬೇಕು ಅನ್ನೋರಿಗೆ, ಹೊಸ ಹೊಸ ಡಿಸೈನ್ ಸ್ಟಿಚ್ ಮಾಡೋರಿಗೆ, ಹೊಸದಾಗಿ ಟೈಲರಿಂಗ್ ಕಲಿಯೋರಿಗೆ ಎಲ್ಲರಿಗೂ ಕೂಡ ನನ್ನ ವೀಡಿಯೋಸ್ನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಇದು ನೋಡಿ, ಈ ರೀತಿಯಾಗಿ ಡಿಸೈನ್ ಮಾಡಿದ್ದೀನಿ. ಕಸ್ಟಮರ್ ಯಾವುದೇ ರೀತಿ ಡಿಸೈನ್ ಹೇಳಿರಲಿಲ್ಲ, ಅವ್ರು ಯಾವ್ದಾದ್ರು ಬೋಟ್ ನೆಕ್ಕಲ್ಲಿ ಡಿಸೈನ್ ಮಾಡಿ ಅಂತ ಹೇಳಿದರು. ಬಾರ್ಡ್ರ್ ಇತ್ತಲ್ಲ, ಅದನ್ನು ತೊಗೊಂಡು ಈ ರೀತಿಯಾಗಿ ಸ್ಟಿಚ್ ಮಾಡಿದ್ದೀನಿ. ಅದರಲ್ಲೇ ಫ್ಲವರ್ ಕೂಡ ಬಂದುಬಿಟ್ಟಿತ್ತು ಬ್ಯಾಕು ಸ್ವಲ್ಪ. ಆದಷ್ಟು ಅದನ್ನು ಹೋಗ್ಸೋ ಪ್ರಯತ್ನ ಮಾಡಿದೆ, ಅದು ಅದು ಹೋಗಲಿಲ್ಲ. ಈ ರೀತಿಯಾಗಿ ಬಾರ್ಡ್ರನ್ನ ತಗೊಂಡು ಬೋಟ್ ನೆಕ್ ಶೇಪಲ್ಲಿ ಬಾರ್ಡ್ರನ್ನ ಕೊಟ್ಟಿದ್ದೀನಿ. ಇದು ಕೂಡ ಒಂಥರ ಹೊಸ ಡಿಸೈನ್ ಅಂತಲೇ ಹೇಳ್ಬೋದು. ಇತ್ತೀಚೆಗೆ ಬರುವಂಥ ಕಸ್ಟಮರೆಲ್ಲ ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಸ್ಟಿಚ್ ಮಾಡಿ, ಪರವಾಗಿಲ್ಲ, ರೆಗ್ಯುಲರಾಗಿ ನೀವು ಸ್ಟಿಚ್ ಮಾಡ್ತಿರಲ್ಲ ಅಂದ್ಬಿಟ್ಟು ಅಂತಲೇ ಹೇಳ್ತಾರೆ. ಹಾಗಾಗಿ ಹೊಸ ಹೊಸದಾಗಿ ನನಗೆ ಯಾವ ರೀತಿ ಶೇಪ್ಗಳು ಇಷ್ಟ ಆಗುತ್ತೋ ಆ ರೀತಿಯಾಗಿ ಒಂದು ಹೊಸ ಹೊಸ ಶೇಪ್ನೇ ಕೊಟ್ಟು ಸ್ಟಿಚ್ ಮಾಡ್ತೀನಿ. ಈ ಕಸ್ಟಮರ್ ಮಾತ್ರ ಅವರೇ ಎಲ್ಲದನ್ನು ಫೋಟೋ ತೊಗೊಂಡು ಬಂದಿದ್ದರು. ಬ್ಯಾಕ್ ಇದೇ ರೀತಿ ಇರಬೇಕು, ಸ್ಲೀವ್ಸ್ ಇದೇ ರೀತಿ ಇರಬೇಕು ಅಂತ ಹೇಳಿ ತಂದುಕೊಟ್ಟಿದ್ರು. ಈ ಕಸ್ಟಮರ್ ನನಗೆ ಒಂದೆರಡು ದಿನ ಅಷ್ಟೇ ಟೈಮ್ ಕೊಟ್ಟಿದ್ದು. ಹಾಗಾಗಿ ಅವರಿಗೆ ಒಂದು ದಿನ ಬೇಕಾಯ್ತು ಈ ಬ್ಲೌಸ್ನ ಸ್ಟಿಚ್ ಮಾಡೋದಕ್ಕೆ, ಯಾಕೋ ಗೊತ್ತಿಲ್ಲ, ತುಂಬ ಟೈಮ್ ತೊಗೊಂಡ್ಬಿಡ್ತು. ಈ ರೀತಿ ಪ್ಯಾಚ್ ವರ್ಕ್ ಡಿಸೈನ್ಗಳನ್ನ ಸ್ಟಿಚ್ ಮಾಡೋದಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ಅದರಲ್ಲೂ ಹಬ್ಬದ ಸೀಸನ್ನು, ಬಟ್ಟೆ ಕೊಡೋರು, ಕಟ್ಟಿಂಗ್ ಮಾಡಬೇಕು, ಮತ್ತು ಬಟ್ಟೆ ಈಸ್ಕೊಳ್ಳೋರು, ಈ ರೀತಿಯಾಗಿ ಒಬ್ಬೊಬ್ಬರು ಕಸ್ಟಮರ್ ಬಂದರೆ ಅದರಲ್ಲೇ ಟೈಮ್ ಆಗಿಬಿಡುತ್ತೆ ನನಗೆ. ಇದು ಕೂಡ ಅಷ್ಟೇ ಹೊಸ ಡಿಸೈನ್ ಸ್ಟಿಚ್ ಮಾಡಿದ್ದೀನಿ, ಮತ್ತು ಕಸ್ಟಮರ್ದೇ ಚಾಯ್ಸ್ ಆಗಿತ್ತು ಈ ಡಿಸೈನ್ದು. ಸ್ಲೀವ್ಸಿಗೂ ಕೂಡ ಕಟ್ ವರ್ಕ್ ಮಾಡಿದ್ದೀನಿ. ಏನಿದೆ ಬಾರ್ಡ್ರಲ್ಲಿ ಅದರಲ್ಲಿ ಒಂದು ಸ್ಟೆಪ್ ಕಟ್ ಮಾಡಿದ್ದೀನಿ, ಮತ್ತು ಈ ಸೀರೆ ಬಟ್ಟೆನ ಸ್ವಲ್ಪ ಯೂಸ್ ಮಾಡಿಕೊಂಡು ಇನ್ನೊಂದು ಸ್ಟೆಪ್ ಕೊಟ್ಟಿದ್ದೀನಿ ನೋಡಿ, ಈ ರೀತಿಯಾಗಿ ಕೊಟ್ಟಿದ್ದೀನಿ. ಇವಾಗ ಇತ್ತೀಚೆಗೆ ಈ ರೀತಿಯಾಗಿಯೇ ಜಾಸ್ತಿ ಕಟ್ ವರ್ಕ್ ಡಿಸೈನ್ಗಳೇ ಜಾಸ್ತಿ ಅಂತ ಹೇಳ್ಬೋದು. ತುಂಬ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದೀನಿ, ಕಟ್ ವರ್ಕ್ ಬ್ಲೌಸ್ಗಳನ್ನ. ತುಂಬ ಬ್ಲೌಸ್ಗಳ ವೀಡಿಯೋಸು ಕೂಡ ಹಾಕಿದ್ದೀನಿ.
ಡಿಸೈನ್ ಬ್ಲೌಸ್ಗಳದ್ದು ಇತ್ತೀಚೆಗೆ ಒಂದು ಮೂರ್ನಾಲ್ಕು ವೀಡಿಯೋನೂ ಕೂಡ ಹಾಕಿದ್ದೀನಿ. ಎಲ್ಲ ವೀಡಿಯೋನ ನೋಡಿ ಹೊಸದಾಗಿ ನೀವು ಟೈಲರಿಂಗ್ ಕಲ್ತಿದ್ದೀರಾ, ಹೊಸದಾಗಿ ಸ್ಟಿಚ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಮತ್ತು ಹೊಸ್ದಾಗಿ ಕಲಿತಿರೋರು ಎಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ. ವಿಡಿಯೋನ ನೋಡಿ ಆದಷ್ಟು ನಿಮಗೆ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ನೀವು ಕೂಡ ಸ್ಟಿಚ್ ಮಾಡಿಸ್ಕೋಬೋದು, ಬೇರೆಯವರಿಗೂ ಕೂಡ ವೀಡಿಯೋಸ್ನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಅಷ್ಟೆಲ್ಲ ಕಷ್ಟಪಟ್ಟು ಬ್ಲೌಸ್ನ ಸ್ಟಿಚ್ ಮಾಡ್ತೀವಿ, ಅಮೌಂಟ್ ಕೊಡೋದಕ್ಕೆ ಹೊಟ್ಟೆ ಹುರ್ಕೋತಾರೆ. ಈಗ ಅದು ಇವಾಗ ತೋರಿಸಿದ್ನಲ್ಲ, ಅದಕ್ಕೆ ನಾನು ಫೈವ್ ಹಂಡ್ರೆಡ್ ತೊಗೊಂಡೆ. ಸೀರೆ ಫಾಲು ಲೈನಿಂಗ್ ಎಲ್ಲ ಹಾಕಿ ಆ ರೀತಿ ಸ್ಟಿಚ್ ಮಾಡೋದಕ್ಕೆ ಐನೂರು ರೂಪಾಯಿ ಅಮೌಂಟ್ ತೊಗೊಂಡೆ. ಐನೂರು ರೂಪಾಯಿ ಅಮೌಂಟ್, ಐನೂರು ರೂಪಾಯಿ ಅಷ್ಟೊಂದು ತಗೋ ತಗೋತೀರಾ, ಹಂಗಾರೆ ಎಷ್ಟೊಂದು ಸಂಪಾದನೆ ಮಾಡ್ತೀರಾ ಅನ್ನೋ ರೀತಿ ಮಾತಾಡ್ತಾರೆ ಕೆಲವು ಜನ. ಏನು ಮಾಡ್ತೀರಾ, ನಮ್ಮ ಕಷ್ಟ ನಮಗೆ ಮಾತ್ರ ಗೊತ್ತು. ಅದು ಒಂದೇ ಬ್ಲೌಸ್ನ ನಾನು ಅರ್ಧ ದಿನದಲ್ಲಿ ಸ್ಟಿಚ್, ಅರ್ಧ ದಿನ ಬೇಕಾಯಿತು ನನಗೆ ಸ್ಟಿಚ್ ಮಾಡೋದಕ್ಕೆ ಆ ಬ್ಲೌಸ್ನ. ಇದು ನೋಡಿ ವರ್ಕ್ ಬ್ಲೌಸು, ಇದು ಡಿಸೈನ್ ಕೂಡ ಅವರೇ ಚಾಯ್ಸ್ ಮಾಡಿದರು. ನಾನು ಕ್ಯಾಟ್ಲಾಗ್ನ ತೋರಿಸಿದ್ದೆ ಅವರಿಗೆ, ಈ ರೀತಿಯಾಗಿ ಇರಲಿ ಅಂತ ತೋರಿಸಿದ್ರು. ಆ ರೀತಿಯಾಗಿಯೇ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ನಾನು ಇಷ್ಟು ದಿನದಲ್ಲಿ ಸ್ಟಿಚ್ ಮಾಡಿರೋ ಬ್ಲೌಸಲ್ಲೆಲ್ಲ ಒಂದು ಎರಡು ಮೂರು ವರ್ಕ್ ಬ್ಲೌಸ್ ಅಷ್ಟೇ, ಎಲ್ಲದೂ ಕೂಡ ಪ್ಯಾಚ್ ವರ್ಕ್ ಬ್ಲೌಸ್ಗಳೇ ಮತ್ತು ನೆಕ್ ಡಿಸೈನ್ ಬ್ಲೌಸ್ಗಳೇ ಆಗಿರುತ್ತೆ. ತುಂಬ ಡಿಸೈನ್ ಮಾಡಿದ್ದೀನಿ ಇತ್ತೀಚೆಗೆ. ಅಷ್ಟೆಲ್ಲ ಡಿಸೈನ್ನ ಸ್ಟಿಚ್ ಮಾಡೋದಕ್ಕೆ ವರ್ಕ್ ಬ್ಲೌಸ್ನ ಬೇಕಾದ್ರೆ ನಾವು ಸ್ಟಿಚ್ ಮಾಡಿಬಿಡ್ಬೋದು, ಆದರೆ ಡಿಸೈನ್ ಬ್ಲೌಸ್ಗಳನ್ನ ಎಲ್ಲೆಲ್ಲಿಂದ ಹುಡ್ಕೊಂಡು ತೊಗೊಂಡು ಬರ್ತಾರೋ ಆ ಬ್ಲೌಸ್ಗಳನ್ನ ನಾವು ಸ್ಟಿಚ್ ಮಾಡೋದಕ್ಕೆ ನಮಗೆ ಕೆಲವೊಂದು ಸಲ ತುಂಬ ಸಮಯ ತಗೊಳುತ್ತೆ. ಆದರೆ ಅಮೌಂಟ್ ಕೊಡುವಾಗ ಜಾಸ್ತಿ ಅಮೌಂಟ್ ಆಯಿತು, ಇಷ್ಟೊಂದು ಅಮೌಂಟ್ ತಗೋತೀನಿ ತಗೋತೀರಾ ಅಂತ ಹೇಳ್ತಾರೆ. ನಾನು ತಗೊಳ್ಳುವಂಥ ಅಮೌಂಟ್ ಬಂದು ನಾನ್ನೂರು, ನಾನ್ನೂರೈವತ್ತು, ಐನೂರು ಈ ರೀತಿಯಾಗಿ ತಗೋತೀನಿ. ಸ್ಲೀವ್ಸಿಗೆ ಮತ್ತು ಬ್ಯಾಕಿಗೆ ಎರಡಕ್ಕೂ ಕೂಡ ಡಿಸೈನ್ ಇದ್ದರೆ ನಾನ್ನೂರೈವತ್ತರಿಂದ ಐನೂರೈವತ್ತು ತೊಗೋತೀನಿ. ಅದು ಯಾವ ರೀತಿ ಕ್ಯಾನ್ವಾಸ್ ಕೊಟ್ಟು ಡಿಸೈನ್ ಮಾಡಬೇಕಾ, ನಾರ್ಮಲಾಗಿ ಡಿಸೈನ್ ಮಾಡಬೇಕಾ, ಇದನ್ನು ನೋಡಿ ತೊಗೋತೀನಿ. ಇದು ನೋಡಿ, ಇದು ಬಂದು ನಾನ್ನೂರು ರೂಪಾಯಿ ಅಮೌಂಟ್ ತೊಗೋತೀನಿ. ಸೀರೆಗೆ ಫಾಲು ಲೈನಿಂಗು ಎಲ್ಲ ಹಾಕಿ ಫ್ರಂಟು ಈ ರೀತಿಯಾಗಿ ಶೇಪ್ ಕೊಟ್ಟಿದ್ದೀನಿ, ಬ್ಯಾಕು ಈ ರೀತಿ ಶೇಪ್ ಕೊಟ್ಟಿದ್ದೀನಿ, ಬ್ಯಾಕ್ ಬಟನ್ ಇಟ್ಟಿದ್ದೀನಿ. ಇದಕ್ಕೆ ಫೋರ್ ಹಂಡ್ರೆಡ್ ತೊಗೋತೀನಿ. ಫೋರ್ ಹಂಡ್ರೆಡ್ ಕೇಳಿದ್ರೆ ನಾನು ಅದರಲ್ಲೂ ಇಪ್ಪತ್ತು, ಹತ್ತು, ಮೂವತ್ತು ಈ ರೀತಿಯಾಗಿ ಇಟ್ಕೊಂಡು ಕೊಡ್ತಾರೆ. ಕೆಲವು ಕಸ್ಟಮರ್ ಅಂತೂ ಏನು ಬಾರ್ಗಿಂಗ್ ಮಾಡಲ್ಲ, ಕೊಡ್ತಾರೆ. ಕೆಲವು ಕಸ್ಟಮರು ನಾನು ಹೇಳಿದ ಅಮೌಂಟಲ್ಲೂ ಇವಾಗ ಐನೂರು ರೂಪಾಯಿ ಹೇಳಿದೆ ಅಂತ ಹೇಳಿದ್ನಲ್ಲ, ಅವರು ನಾನ್ನೂರ ಎಂಬತ್ತು ರೂಪಾಯಿ ಅಮೌಂಟ್ನ ಕೊಟ್ಟರು. ಈ ರೀತಿಯಾಗಿ ಕೆಲವು ಕಸ್ಟಮರ್ ಇಟ್ಕೊಂಡು ಕೊಡ್ತಾರೆ, ಅದಕ್ಕೂ ಕೂಡ ಅಡ್ಜಸ್ಟ್ ಮಾಡ್ಕೋತೀವಿ. ಡಿಸೈನ್ ಬ್ಲೌಸಿಗೆ ನಿಜವಾಗ್ಲೂ ತುಂಬ ಸಮಯ ಬೇಕಾಗುತ್ತೆ ನಮಗೆ ಸ್ಟಿಚ್ ಮಾಡೋದಕ್ಕೆ. ಇದು ನೋಡಿ, ಇದು ಕೂಡ ಅಷ್ಟೇ. ಅವ್ರೇನು ಚಾಯ್ಸ್ ಹೇಳಿರಲಿಲ್ಲ, ಯಾವ್ದಾದ್ರು ಪರವಾಗಿಲ್ಲ, ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿಯಾಗಿ ವರ್ಕ್ ಮಾಡಿ ಡಿಸೈನ್ ಮಾಡಿಕೊಡಿ ಅಂತ ಹೇಳಿದರು. ಇದಕ್ಕೆ ನಾನು ಸ್ಲೀವ್ಸಿಗೆಲ್ಲ ಡಿಸೈನ್ ಮಾಡಲಿಲ್ಲ, ಯಾಕೆಂದರೆ ನಾನು ಆವಾಗಲೇ ಹೇಳ್ದಾಗೆ ಅಮೌಂಟ್ ಕೊಡೋದಕ್ಕೆ ಹೊಟ್ಟೆರ್ಕೋತಾರೆ ಅವರು. ನಾವು ಒಂದು ಬ್ಲೌಸ್ನ ಸ್ಟಿಚ್ ಮಾಡೋದಕ್ಕೆ ಒಂದು ಅರ್ಧ ದಿನನೇ ತಗೋತೀವಿ. ಅಷ್ಟು ಕಷ್ಟಪಟ್ಟು ಡಿಸೈನ್ ಎಲ್ಲ ಮಾಡ್ತೀವಿ, ಸ್ಲೀವ್ಸಿಗೆ ಬ್ಯಾಕಿಗೆ ಎಲ್ಲ ಡಿಸೈನ್ ಮಾಡ್ತೀವಿ. ಆದರೆ ಅವ್ರು ಅಮೌಂಟ್ ಕೊಡೋದಕ್ಕೆ ಬೇಜಾರು ಮಾಡ್ಕೋತಾರೆ. ಹಾಗಾಗಿ ಬೇಡ, ಸ್ಲೀವ್ಸಿಗೆ ಬ್ಯಾಕಿಗೆ ಮಾತ್ರ ಡಿಸೈನ್ ಮಾಡೋಣ ಅಂತ ಅನ್ನಿಸ್ತು. ಹಾಗಾಗಿ ಬರೀ ಬ್ಯಾಕಿಗೆ ಮಾತ್ರ ಮಾಡಿದೆ. ಈ ಡಿಸೈನಿಗೆ ನಾನು ಫೋರ್ ಹಂಡ್ರೆಡ್ನ ತೊಗೋತೀನಿ. ಈ ಏನಿದೆ ಈ ಥರ ಡಿಸೈನ್ ಮಾಡಿ ಸ್ಟಿಚ್ ಮಾಡೋದಕ್ಕೆ ಫಾಲು, ಲೈನಿಂಗು, ಜಿಗ್ಜಾಕು ಎಲ್ಲದನ್ನು ಮಾಡಿ ಅಮೌಂಟ್ನ ತೊಗೋತೀನಿ. ಹಾಗೂ ಕೂಡ ಅಮೌಂಟ್ ಕೊಡೋದಕ್ಕೆ ಬೇಜಾರು ಮಾಡ್ಕೋತಾರೆ. ಈ ಕಸ್ಟಮರು ಎರಡು ಬ್ಲೌಸ್ ಮಾತ್ರ ತಂದು ಕೊಟ್ಟಿದ್ರು. ಅವ್ರು ಯಾವುದೇ ರೀತಿ ಸೀರೆಗಳು ಕೊಟ್ಟಿರಲಿಲ್ಲ. ಸೀರೆ ಬಟ್ಟೆನ ಸ್ವಲ್ಪ ಕಟ್ ಮಾಡ್ಕೊಂಡು ಬಂದು ಕೊಟ್ಟಿದ್ರು. ಡಿಸೈನ್ ಕೂಡ ಅವರೇ ಚಾಯ್ಸ್ ಮಾಡ್ಕೊಂಡು ಬಂದಿದ್ರು ಬಂದಿದ್ರು ಈ ಡಿಸೈನ್ ಎಲ್ಲ ಅವ್ರದ್ದೇ ಚಾಯ್ಸ್ ಆಗಿರುತ್ತೆ. ಅವರು ಸ್ಲೀವ್ಸಿಗೆ ಬೇರೆ ಮತ್ತು ಬ್ಯಾಕಿಗೆ ಬೇರೆ ಈ ರೀತಿಯಾಗಿ ಡಿಸೈನ್ ತೊಗೊಂಡು ಬಂದಿದ್ರು. ಇಷ್ಟೆಲ್ಲ ಕಷ್ಟಪಟ್ಟು ಸ್ಟಿಚ್ ಮಾಡ್ತೀವಿ. ನಿಜವಾಗ್ಲೂ ಈ ಇದನ್ನೆಲ್ಲ ಸ್ಟಿಚ್ ಮಾಡೋದಕ್ಕೆ ತುಂಬ ಅಂದರೆ ತುಂಬಾ ಸಮಯ ಬೇಕಾಗುತ್ತೆ. ಅದರಲ್ಲೂ ಈ ಕಸ್ಟಮರ್ ಬರ್ತಿದ್ರೆ ಮತ್ತು ಮಧ್ಯೆ ಮಧ್ಯೆ ಎದ್ದರೆ ನಮಗೆ ಡಿಸೈನ್ನ ಸ್ಟಿಚ್ ಮಾಡೋದು ತುಂಬ ಕಷ್ಟ ಆಗುತ್ತೆ.
ನಮ್ಮ ಪಾಡಿಗೆ ನಾವು ಇರಬೇಕು, ಯಾರೂ ಇಲ್ಲದೇ ಫ್ರೀಯಾಗಿದ್ರೇ ನಾವು ಬೇಗ ಬೇಗ ಸ್ಟಿಚ್ ಮಾಡೋಕ್ಕೆ ಸಾಧ್ಯ ಆಗೋದು. ಮಧ್ಯೆ ಮಧ್ಯೆ ಕಸ್ಟಮರ್ ಬರ್ತಿರ್ತಾರೆ, ವರ್ಕ್ ಹಾಕಿರಬೇಕು, ಕಟಿಂಗ್ ಕೊಡಬೇಕು, ಇಷ್ಟೆಲ್ಲ ಕೆಲಸದ ಮಧ್ಯೆ ಡಿಸೈನ್ ಮಾಡಿ ಸ್ಟಿಚ್ ಮಾಡ್ತೀವಿ. ಆದರೆ ಅಮೌಂಟ್ ಕೊಡುವಾಗ ಅವ್ರಿಗೆ ಬೇಜಾರಾಗುತ್ತೆ. ಈ ಎರಡು ಬ್ಲೌಸಿಂದ ನಾನು ಒಂಬೈನೂರು ರೂಪಾಯಿ ಅಮೌಂಟ್ ತೊಗೊಂಡೆ. ಎರಡೂ ಕೂಡ ಒಬ್ಬರದೇ ಕಸ್ಟಮರ್ದಾಗಿರುತ್ತೆ. ಹಾಗಾಗಿ ಇದನ್ನು ಪೂರ್ತಿಯಾಗಿ ಸ್ಟಿಚ್ ಆದಮೇಲೆ ನಾನು ಒಂಬೈನೂರು ರೂಪಾಯಿ ಅಮೌಂಟ್ ಹೇಳಿದೆ ಅವ್ರಿಗೆ. ಒಂಬೈನೂರೈವತ್ತು ರೂಪಾಯಿ ಅಮೌಂಟು ಕೂಡ ಜಾಸ್ತಿ, ಒಂಬೈನೂರು ರೂಪಾಯಿ ಅಮೌಂಟ್ ಹೇಳಿದೆ. ಒಂಬೈನೂರು ರೂಪಾಯಿ ಅಮೌಂಟು ಕೂಡ ಜಾಸ್ತಿ, ಎಂಟುನೂರು ಹಾಕ್ತೀನಿ, ಎಂಟುನೂರೈವತ್ತು ಹಾಕ್ತೀನಿ, ಯಾಕೆ ಇಷ್ಟೊಂದು ಅಮೌಂಟ್ ಹೇಳಿದ್ದೀರಾ ಅಂತ ಹೇಳ್ತಾರೆ. ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ ಕೆಲವೊಂದು ಸಲ. ನಿಜವಾಗ್ಲೂ ತುಂಬ ಇವಾಗ ಹಬ್ಬದ ಟೈಮು ಮತ್ತು ಮದುವೆ ಸೀಸನ್ಗಳು ಸ್ಟಾರ್ಟ್ ಆಗ್ತಿದೆ, ತುಂಬ ವರ್ಕ್ ಬ್ಲೌಸ್ಗಳಿದೆ, ಮನೇಲಿ ತುಂಬ ಬಟ್ಟೆಗಳಿದೆ. ನನಗೆ ಯಾವ ಬ್ಲೌಸ್ ಹೊಲಿಬೇಕು ಯಾವುದನ್ನು ಬಿಡಬೇಕು ಅಂತಲೇ ಗೊತ್ತಾಗಲ್ಲ. ಅಷ್ಟು ಬ್ಯುಸಿ ಇದ್ರೂ ಕೂಡ ಮಧ್ಯ ಮಧ್ಯೆ ತಂದು ಕೊಡ್ತಾರೆ. ಅದರಲ್ಲೂ ರೆಗ್ಯುಲರ್ ಕಸ್ಟಮರ್ ಏನು ಮಾಡ್ತಾರೆ ಅಂದರೆ ಒಂದು ದಿನ ಎರಡು ದಿನ ಹಬ್ಬ ಇದೆ ಅನ್ನೋಂಗೆ ಬರ್ತಾರೆ. ನಮ್ಗೆ ಏನಾದರೂ ಮಾಡ್ಕೊಂಡು ನಿನ್ನ ಹತ್ರನೇ ಸ್ಟಿಚ್ ಮಾಡ್ತೀವಿ, ನಾವು ಎಲ್ಲೋಗೋದೆ ಇವಾಗ, ಹೆಂಗಾರ ಮಾಡಿ ಸ್ಟಿಚ್ ಮಾಡಿಕೊಡು ಅಂತಾರೆ. ಆವಾಗ ಸ್ಟಿಚ್ ಮಾಡಿದರೆ ಈಸ್ಕೊಳ್ಳೋದೇ ಇಲ್ಲ ಕೆಲವು ಕಸ್ಟಮರು. ನಿಜವಾಗ್ಲೂ ಇವತ್ತು ನಾನು ಹಬ್ಬಕ್ಕೆ ತುಂಬ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿ ಇಟ್ಟಿದ್ದೀನಿ, ಆದರೆ ತುಂಬ ಜನ ಈಸ್ಕೊಳ್ಳೇ ಇಲ್ಲ. ಅದೇ ಸ್ಟಿಚ್ ಮಾಡದಿರೋರು ಫೋನ್ ಮಾಡಿ ನಾನು ಸ್ಟಿಚ್ ಆಗಿಲ್ಲ ಅಂತ ಜಗಳ ಮಾಡ್ತಾರೆ. ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ ಕೆಲವೊಂದು ಸಲ, ಅಷ್ಟು ಬೇಜಾರಾಗುತ್ತೆ. ಬೆಳಗ್ಗೆಯಿಂದ ಒಂದು ಮೂರು ಜನ ಸ್ಟಿಚ್ ಮಾಡಿಲ್ಲ ಅಂತ ಬೇಜಾರು ಮಾಡಿಕೊಂಡ್ರು. ಇನ್ನೂ ಒಂದು ಹತ್ತು ಜನದ ಬಟ್ಟೆ ಸ್ಟಿಚ್ ಮಾಡಿದ್ದೀನಿ, ಅವ್ರು ಈಸ್ಕೊಳ್ಳೇ ಇಲ್ಲ, ಹಬ್ಬಕ್ಕೆ ಈಸ್ಕೊಳ್ಳೇ ಇಲ್ಲ. ಹಬ್ಬಕ್ಕೆ ಬೇಕೇ ಬೇಕು ನಮ್ಗೆ ಸ್ಟಿಚ್ ಮಾಡಿ ಅಂತ ಹೇಳಿದ್ರು, ಅವ್ರು ಈಸ್ಕೊಂಡೇ ಹೋಗಲಿಲ್ಲ. ಈ ರೀತಿ ಆಗುತ್ತೆ, ಏನು ಮಾಡಬೇಕು ಅಂತ ಗೊತ್ತಾಗಲ್ಲ ನಮ್ಮ ಕೆಲಸದಲ್ಲಿ. ಇದು ನೋಡಿ, ಈ ರೀತಿಯಾಗಿ ನೆಕ್ ಶೇಪು ಕೂಡ ಅವ್ರದ್ದೇ ಚಾಯ್ಸ್ ಆಗಿರುತ್ತೆ, ಸ್ಲೀವ್ಸಿಗೆ ಮಾಡಿರೋ ಕಟ್ ವರ್ಕು ಕೂಡ ಅವ್ರದ್ದೇ ಚಾಯ್ಸ್ ಆಗಿರುತ್ತೆ. ಅವರೇ ಹೇಳಿದರು ಆ ರೀತಿಯಾಗಿ ಮಾಡಿ ಅಂತ. ಇವಾಗ ಒಂದು ತೋರಿಸಿದ್ನಲ್ಲ ಅದೇ ರೀತಿ ಇದಕ್ಕೂ ಕೂಡ ಮ ಒಂದು ಸ್ಟೆಪ್ ಸಿಲ್ವರು ಏನಿದೆ ಅದರಲ್ಲಿ ಕಟ್ ವರ್ಕ್ ಮಾಡಿದ್ದೀನಿ. ಮುಂದೆ ತಿರ್ಗಾ ಇನ್ನೊಂದು ಸ್ಟೆಪ್ಪು ಪಿಂಕಲ್ಲಿ ಕಟ್ ವರ್ಕ್ ಮಾಡಿದ್ದೀನಿ. ಎರಡು ಬ್ಲೌಸಿಂದ ನಾನು ಆವಾಗಲೇ ಹೇಳ್ದಾಗೆ ಒಂಬೈನೂರು ರೂಪಾಯಿ ಅಮೌಂಟನ್ನ ತಗೊಂಡೆ. ಒಂದೊಂದು ಬ್ಲೌಸಿಗೂ ಒಂದೊಂದು ರೀತಿ ಅಮೌಂಟ್ ಇರುತ್ತೆ. ಕೆಲವು ಜನ ತುಂಬ ಕಮೆಂಟ್ ಮಾಡಿ ಕೇಳ್ತಿರ್ತೀರ, ನೀವು ಯಾವ ರೀತಿ ಅಮೌಂಟ್ ತೊಗೋತೀರಾ, ಈ ಬ್ಲೌಸಿಗೆ ಎಷ್ಟು, ಈ ಬ್ಲೌಸಿಗೆ ಎಷ್ಟು ಅಂತ. ಆದಷ್ಟು ನಾನು ಎಲ್ಲ ವೀಡಿಯೋಸದಲ್ಲೂ ಕೂಡ ಹೇಳಿದ್ದೀನಿ ಎಷ್ಟೆಷ್ಟು ಅಮೌಂಟ್ ತೊಗೋತೀನಿ, ಸೀರೆ ಫಾಲ್ ಹಾಕಿ ಲೈನಿಂಗ್ ಹಾಕಿ ಸ್ಟಿಚ್ ಮಾಡೋದು ಎಷ್ಟು ಅಮೌಂಟ್ ತೊಗೋತೀನಿ, ಡಿಸೈನ್ ಮಾಡೋರು ಎಷ್ಟು ಅಮೌಂಟು, ವರ್ಕ್ ಮಾಡೋದು ಎಷ್ಟು ಅಮೌಂಟು ಎಲ್ಲದನ್ನು ಕೂಡ ಹೇಳಿದ್ದೀನಿ. ವರ್ಕ್ ಮಾಡಿದ್ರೆ ಸ್ಟಾರ್ಟಿಂಗ್ ಬಂದು ಏಳ್ನೂರೈವತ್ತು ರೂಪಾಯಿ ಅಮೌಂಟ್ ತೊಗೋತೀನಿ. ವರ್ಕ್ ಚಾಯ್ಸ್ ಎಲ್ಲ ಅವ್ರದ್ದಿರಲ್ಲ, ನಮ್ಮದೇ ಚಾಯ್ಸ್ ಆಗಿರುತ್ತೆ. ವರ್ಕ್ ಮಾಡಿ ಸ್ಟಿಚ್ ಮಾಡಿ ಸೀರೆ ಫಾಲು ಲೈನಿಂಗ್ ಎಲ್ಲ ಹಾಕಿ ಸ್ಟಿಚ್ ಮಾಡಿಕೊಡ್ತೀವಿ. ಏಳ್ನೂರಿಂದ ಏಳ್ನೂರೈವತ್ತು ರೂಪಾಯಿ ತೊಗೋತೀವಿ. ಚಾಯ್ಸ್ ಮಾಡಿದ್ರೆ ನೀವು ಯಾವ ರೀತಿ ಡಿಸೈನ್ ಚಾಯ್ಸ್ ಮಾಡ್ತೀರಾ ಅದ್ರ ಮೇಲೆ ಅಮೌಂಟ್ ತೊಗೋತೀನಿ. ಮತ್ತು ಬರೀ ಬ್ಯಾಕಿಗೆ ಡಿಸೈನ್ ಆದರೆ ಒಂದು ಅಮೌಂಟು, ಸ್ಲೀವ್ಸಿಗೆ ಬ್ಯಾಕಿಗೆಲ್ಲ ಡಿಸೈನ್ ಆದರೆ ಒಂದು ಅಮೌಂಟು, ಈ ರೀತಿಯಾಗಿ ತೊಗೋತೀನಿ. ಇದು ನೋಡಿ, ಇದು ಕೂಡ ಅಷ್ಟೇ, ಇದು ಕೂಡ ಸ್ಲೀವ್ಸಿಗೂ ಡಿಸೈನು ಮತ್ತು ಬ್ಯಾಕಿಗೂ ಡಿಸೈನ್ ಆಗಿದೆ ನೋಡಿ. ಈ ರೀತಿ ಜಾಸ್ತಿ ಕೆಲಸ ಹಿಡಿಯುವಂಥದ್ದಕ್ಕೆ ಎಲ್ಲದಕ್ಕೂ ಒಂದೇ ಅಮೌಂಟ್ ತೊಗೊಳಲ್ಲ, ಜಾಸ್ತಿ ಕೆಲಸ ಹಿಡಿಯೋದಕ್ಕೆ ಒಂದು ರೀತಿ ಅಮೌಂಟ್ ತೊಗೋತೀನಿ. ಈ ಕಸ್ಟಮರ್ ಕೂಡ ನಾನು ಐನೂರು ರೂಪಾಯಿ ಅಮೌಂಟ್ ಹೇಳಿದೆ, ಈ ಕಸ್ಟಮರ್ ಕೂಡ ನನಗೆ ನಾನ್ನೂರ ಅರವತ್ತು ರೂಪಾಯಿ ಅಮೌಂಟ್ ಕೊಟ್ಟರು. ಒಂದೊಂದಕ್ಕೆ ಒಂದೊಂದು ರೀತಿಯಾಗಿರುತ್ತೆ. ಮತ್ತು ಕೆಲವು ಕಸ್ಟಮರು ತುಂಬ ರೆಗ್ಯುಲರಾಗಿ ಸ್ಟಿಚ್ ಮಾಡುವಂಥವ್ರಿಗೆ ಈ ರೀತಿ ಅಮೌಂಟಿಗೆ ನಾವು ಜಾಸ್ತಿ ಮಾನ್ಯತೆ ಕೊಡೋದಕ್ಕಾಗಲ್ಲ, ಅದಕ್ಕೂ ಕೂಡ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ತುಂಬ ಜನ ಕೇಳ್ತಿದ್ರಿ, ಹಾಗಾಗಿ ಎಲ್ಲದನ್ನು ಕೂಡ ವಿವರವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ. ನಾವು ಸ್ಟಿಚ್ ಮಾಡಿಸ್ಬೇಕು, ನಮಗೆ ನಂಬರ್ ಕೊಡಿ ಅಂತ ಕೇಳ್ತೀರಾ, ಮತ್ತು ಎಷ್ಟು ತಗೋತೀರಾ ಹೇಳಿ ಅಂತ ಕೇಳ್ತೀರಾ. ಎಲ್ಲದಕ್ಕೂ ಕೂಡ ಈ ವಿಡಿಯೋದಲ್ಲಿ ಆದಷ್ಟು ನಾನು ಉತ್ತರ ಕೊಟ್ಟಿದ್ದೀನಿ ಅನ್ಕೋತೀನಿ. ಆದಷ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ.